ಜಾನಕಿ ಟಿವಿ ಸುದ್ದಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ನಾವು ಮೂರು ಮೂರು ಗೆಲ್ತೀವಿ ಅಲ್ಲಿ ಇರುವ ಸ್ಪಂದನೆ ನೋಡಿದ

ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಇಲ್ಲ ಚರ್ಚೆನೂ ಆಗಿ ಹೇಳಿದ್ರು ಎಲ್ಲಿ ಕೇಳಿದ್ರು ನಾನು ಹೇಳಿದೆ ಚುನಾವಣೆಗೆ ನೋಡೋಣಪ್ಪ ಚುನಾವಣೆ ಪರಿಶೀಲನೆ ಮಾಡ್ತೀನಿ

ಔಷಧಿಗಳು ಖರೀದಿ ವರದಿ ವರದಿ ಪ್ರಕಾರ ಏನಾಗಿದೆ ಟಿ ಪಿ ಕಿಟ್ಟೆಲ್ಲ ಪರ್ಚೇಸ್ ಮಾಡಿ ಏನು ಹೇಳ್ತಾರೆ ಕಿಟ್ ಪರ್ಚೇಸ್ ಅದು ಎರಡು ಎರಡು ಸಾವಿರದ ನೂರ ಸಿಗ್ತರ್ತಕ್ಕಂದ್ದು ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟೊಂದು ಪರ್ಚೇಸ್ ಮಾಡಿತ್ತು ಅದಕ್ಕೆ ಏನು ಹೇಳ್ತದೆ ನರೇಂದ್ರ ಮೋದಿ ಕೇಳಿದ ಭ್ರಷ್ಟಾಚಾರ ಮಾಡಿರೋದು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ನಮಗೆ ಎಚ್ ಐ ಡಿಪಾರ್ಟ್ಮೆಂಟ್ನಲ್ಲಿ ಏಳ್ನೂರು ಕೋಟಿ ಮಾಡಬಹುದು ಒಂದೇ ಒಂದು ರೂಪಾಯಿ ಮಾಡಿದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ರಿಟೈರ್ಡ್ ಫ್ರಮ್ ಪಾಲಿಟಿಕ್ಸ್ ಅವರು ಅವ್ರು ರಿಟೈರ್ ಆಗ್ತಾರ ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಹೋಗ್ಲಿ ಇತಿಮಿತಿ ಟಾರ್ಗೆಟ್ ಕರ್ನಾಟಕ ಗೌರ್ಮೆಂಟು ಟಾರ್ಗೆಟ್ ಮಾಡ್ತಾರೆ ಯಾಕೆ ಅಸೆಂಬ್ಲಿನಲ್ಲಿ ಜನ ಸೋತ್ಬಿಟ್ಟಿದ್ದಾರೆ ಇವರಿಬ್ರು ಸೇರ್ತಾರೆ ಈಗ ಕರ್ನಾಟಕದ ಕರ್ನಾಟಕ ಸಿದ್ದರಾಮಯ್ಯನು ಟಾರ್ಗೆಟು ಕಾಂಗ್ರೆಸ್ ಪಕ್ಷ ಸರ್ಕಾರನು ಟಾರ್ಗೆಟ್ ಕುಮಾರ್ ನಾಯಕ್ ಮಾಡಬೇಕು ಮಾಡಬೇಕು ಇಡಿಯವರು ಓವರ್ ಆಲ್ ಆಗಿ ಹಗರಣ ತನಿಖೆಗೆ ಹೆಚ್ಚಾಗಿ ನಿಮ್ಮ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ಲ ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ ಈಗ ಕುಮಾರ್ ರಾಯಕ್ ಅವರು ಕರೆದಿದ್ದಾರೆ ಈಗ ಅದು ಒಂದು ಇಡಿ ತನಿಖಾ ಸಂಸ್ಥೆ ಅವ್ರು ಏನ್ ತನಿಖೆ ಮಾಡ್ತಾರೆ ನಾವು ಅಡ್ಡ ಬರೋಲ್ಲ

ಸೊಕ್ ಮುರಿತೀವಿ ಗರ್ವಭಂಗ ಮಾಡ್ತೀವಿ ಅಂತ ಹೇಳಿದ ನನಗೆ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂಗ್ ಕಿನ್ನಾಗಿತ್ತು ಈ ಮಧ್ಯೆ ಇರ್ತಕ್ಕಂಥ ಸಮಾಧಾನ ಮಾಡಿದರೆ ಹಿಂದುಳಿದವರು ಮಾಡಿದ್ದೀರಿ ಪರಿಶಿಷ್ಟ ಮಾಡಿ ಬಟ್ ಏನು ತೀರ್ಮಾನ ಆಗಿದೆ ಪಿಯವ್ರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಬುದ್ಧಿ ಜಗಳ ತರದೇ ಅವ್ರ ಬಗ್ಗೆ ಬೆಂಕಿ ಇಡೋದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಡ್ತಾರೆ ಸರ್ ನಿನ್ನೆ ನಿನ್ನೆ ಅನಿಲ್ ಅವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ವೇದಿಕೆ ಅವರ ಅಭಿಪ್ರಾಯ ಸರ್ ಸರ್ ಮೂರು ಚುನಾವಣೆ